ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ರೆ? ನಾವು ಆರಾಮಿದ್ದೀವಿ ನೋಡಿ ಫ್ರೆಂಡ್ಸ್. ಇಲ್ಲಿ ಅರ್ಧ ಕಿಲೋ ಚಿಕನ್ ತೊಗೊಂಡಿನಿ ಚಿಕನ್ ಬಿರಿಯಾನಿ ಮಾಡೋಕೆ. ಅರ್ಧ ಕಿಲೋ ಚಿಕನ್ ಐತಿ. ಇಲ್ಲಿ ಪುದೀನ, ಕೊತ್ತಂಬರಿ ಸೊಪ್ಪು ಐತಿ ಫ್ರೆಂಡ್ಸ್. ಇಲ್ಲಿ ಎರಡು ನಾಲ್ಕು ಮೂರು ಗೆಡ್ಡೆ ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಒಂದು ಮರಾಠಿ ಮೊಗ್ಗು, ಒಂದು ಚಕ್ಕೆ, ಲವಂಗ ತೊಗೊಂಡೇನಿ ಫ್ರೆಂಡ್ಸ್. ಇದನ್ನು ಮಿಕ್ಸಿ ಹಾಕ್ಕೊಳ್ತೀನಿ. ಇಲ್ಲಿ ನೋಡಿರಿ, ಈರುಳ್ಳಿ ಹೆಚ್ಕೊಂಡಿನಿ, ಎರಡು ಈರುಳ್ಳಿ, ಎರಡು ಟೊಮೊಟೊ ಹೆಚ್ಕೊಬೇಕು ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ಮಾಡೋಣ ಚಿಕನ್ ಬಿರಿಯಾನಿ. ನೋಡಿ ಫ್ರೆಂಡ್ಸ್, ಈಗ ಕುಕ್ಕರ್ ಇಟ್ಟೀನಿ, ಗ್ಯಾಸ್ ಹಚ್ಚೀನಿ, ಕುಕ್ಕರ್ ಇಟ್ಟೀನಿ. ಕುಕ್ಕರಿಗೆ ಸ್ವಲ್ಪ ತುಪ್ಪ ಹಾಕಬೇಕು, ಸ್ವಲ್ಪ ಎಣ್ಣೆ ಹಾಕಬೇಕು ಫ್ರೆಂಡ್ಸ್. ಬರ್ರಿ, ಈಗ ತುಪ್ಪ ಎಣ್ಣೆ ಹಾಕಿ. ನೋಡಿ ಫ್ರೆಂಡ್ಸ್, ಈಗ ತುಪ್ಪ ಹಾಕಿದೆ, ಎಣ್ಣೆ ಹಾಕಿದೆ. ಈಗ ಇದನ್ನು ಒಗ್ಗರಣೆ ಹಾಕಬೇಕು ಫ್ರೆಂಡ್ಸ್. ಈಗ ಒಗ್ಗರಣೆಗೆ ಏನು ಹಾಕ್ತೀನಿ ಅಂದ್ರೆ, ಚಕ್ಕಿ, ಲವಂಗ ನಾನು ಹಾಕಲ್ಲ, ಮಿಕ್ಸಿಗೆ ಹಾಕ್ಕೊಂಡಿನಿ. ಅದು ಬಾಯಾಗ ಸಿಗೋದಲ್ಲ, ಮಕ್ಕಳು ತಿನ್ನಂಗಿಲ್ಲ. ಹೀಗಾಗಿ ನಾನು ಇದನ್ನು ಡೈರೆಕ್ಟ್ ಒಗ್ಗರಣೆ ಹಾಕ್ತೀನಿ ಫ್ರೆಂಡ್ಸ್. ಅದನ್ನು ಮಿಕ್ಸಿ ಹಾಕೀನಿ ನಾನು. ಚಕ್ಕಿ, ಬೆಳ್ಳುಳ್ಳಿ ಅದೆಲ್ಲ, ಶುಂಠಿ ಪೇಸ್ಟ್ ಅದೆಲ್ಲ ತೊಗೊಂಡಿದ್ನೆಲ್ಲ, ಅದೆಲ್ಲ ಒಗ್ಗರಣೆ ಹಾಕೀನಿ. ಎರಡು ಈ ಪಲಾವ್ ಎಲೆ, ಆಮೇಲೆ ಇದು ಹಸಿ ಪಲಾವ್ ಎಲೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ಒಗ್ಗರಣೆಗೆ. ಇದಕ್ಕೆ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ನೋಡಿ, ನಾಲ್ಕು ಈರುಳ್ಳಿ ತೊಗೊಂಡೀನಿ. ಕೆಂಪಗೆ ಫ್ರೈ ಆಗಲಿ. ಟೊಮೊಟೊ ಹಾಕಿದೆ, ಒಂದು ಟೊಮೊಟೊ ಹಾಕೀನಿ ಫ್ರೆಂಡ್ಸ್. ನೀವು ಸ್ಕಿಪ್ಪು ಮಾಡ್ಬೋದು, ನಾನು ಟೊಮೊಟೊ ಹಾಕೇನಿ. ನೀವು ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ನಾನು ಹಾಕೇನಿ ಟೊಮೊಟೊ. ನೋಡಿರಿ, ಇಲ್ಲಿ ಫುಲ್ ಫ್ರೈ ಆಗಲಿ ಇದು. ಈರುಳ್ಳಿ ಟೊಮೊಟೊ ಎಲ್ಲ ಗೋಲ್ಡನ್ ಬ್ರೌನ್ ಬರಲಿ. ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ ಫ್ರೆಂಡ್ಸ್. ಹೀಗೆಲ್ಲ ನಾಲ್ಕೆಲ್ಲ ಫ್ರೆಂಡ್ಸ್, ಚಿಕನ್ ಹಾಕಿದ್ದೀನಿ. ಚಂದ ಸ್ವಲ್ಪ ಚಿಕನ್ ಫ್ರೈ ಮಾಡಬೇಕು. ತೊಗೊಂಡಿದ್ನೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದ ಈ ಮಸಾಲೆ ಹಾಕ್ತಾಯಿದ್ದೀನಿ. ಅಷ್ಟು ಉಪ್ಪು, ಬಿರಿಯಾನಿ ಮಸಾಲ ತೊಗೊಂಡಿನಿ ಫ್ರೆಂಡ್ಸನ್ನು. ಎವರೆಸ್ಟ್ ಚಿಕನ್ ಬಿರಿಯಾನಿ ಮಸಾಲ ತೊಗೊಂಡು ನಾ ಎವರೆಸ್ಟ್ ಹಾಕ್ತೇನೆ ಫ್ರೆಂಡ್ಸ್. ಈಗ ನೀವು ಯಾವ್ದು ಹಾಕ್ಬೋದು, ನಮ್ಮ ಮನ್ಯಾಗ ಹಾಕೋಬೋದು. ಸ್ವಲ್ಪ ಚಿಕನ್ ಎವರೆಸ್ಟ್ ಹಾಕಬೇಕು ಫ್ರೆಂಡ್ಸ್. ಮಸಾಲೆ ಖಾರ ಹಾಕ್ತೀನಿ. ನಮ್ಮ ಕಡೆ ಮಸಾಲೆ ಖಾರ ಅಂತ ಹಾಕ್ತಾರೆ, ನಾವು ಮಸಾಲೆ ಖಾರ ಹಾಕ್ತೀನಿ ಫ್ರೆಂಡ್ಸ್. ಮೆಣಸಿನ್ಕಾಯಿ ಹಾಕಲಿಲ್ಲ ನಾನು. ರಾತ್ರಿ ಕಾರಣ ಅಕ್ಕಿ ತೊಳೆದು ಹಾಕ್ತೀನಿ ಫ್ರೆಂಡ್ಸ್. ಎರಡು ಕೊಳವೆ ಅಕ್ಕಿ ತೊಗೊಂಡಿನಿ. ನೀವು ಎಷ್ಟು ಬೇಕಾದ್ರೆ ತೊಗೋಬೋದು, ನೀವು ಚಿಕನ್ ಮೇಲೆ ತೊಗೋಬೋದು. ನಾನು ಅರ್ಧ ಕಿಲೋ ಚಿಕನಿಗೆ ಎರಡು ಕೊಳವೆ ಅಕ್ಕಿ ತೊಗೊಂಡೀನಿ. ಈ ಅಕ್ಕಿನ ಇದಕ್ಕೆ ತೊಳೆದು ನಾನು 3-4 ಸಲ ವಾಶ್ ಮಾಡೀನಿ. ವಾಶ್ ಮಾಡಿ ಇದಕ್ಕೆ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ನಾನು ಅಕ್ಕಿ 2-3 ಸಲ ತೊಳೆದೀನಿ. ತೊಳೆದು ಬಿಟ್ಟು ಈಗ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ.
ಚಂದಂಗೆ ಕೈಯೆಲ್ಲ ಕಡೆಸ್ಕೋಬೇಕು, ಇದನ್ನು ಎಲ್ಲ ಕಡೆಸ್ಕೋಬೇಕು ಫ್ರೆಂಡ್ಸ್, ತಳ ಹಿಡಿಯೋದಂಗೆ. ನೋಡ್ರಿ, ಚಿಕನ್ದು ಇದು ಹಂಗೈತಿ. ಈಗ ಸ್ವಲ್ಪ ನಾನು ನೀರು ಹಾಕ್ತೀನಿ. ನೀವು ಬೇಕಾದ್ರೆ ಅಂದಾಜು ಮೇಲೆ ಹಾಕ್ಬೋದು, ನಾನು ಸ್ವಲ್ಪ ಅಂದಾಜು ಮೇಲೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್.